ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕರು ಹಾಗೂ ಎಸ್ಪಿಇಟಿ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿಗಳಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರ ಜನ್ಮ ದಿನಾಚರಣೆ ಸಮಾರಂಭ ಎಸ್ಪಿ ಸಮುದಾಯ ಭವನದಲ್ಲಿ ನಡೆಯಿತು. ನಗರದ ಎಸ್ಪಿ ಸಮುದಾಯ ಭವನದಲ್ಲಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರನ್ನ ಅವರ ಅಭಿಮಾನಿಗಳು ಅಭಿನಂದಿಸಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು.
Meera madam, happy birthday to you. ಎಲ್ಲಾಡಿ happy birthday to you, happy birthday to you, happy happy birthday to you. ಧನ್ಯವಾದಗಳು.
ಈ ವೇಳೆ ಮಾತನಾಡಿದ ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಳ್ಳೆಯ ಹೃದಯವಂತಿಕೆಯಿಂದ ಕೆಲಸ ಮಾಡಿದ ಕೀರ್ತಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ಸೈಡ್ ಆಗುತ್ತೆ. ಹೀಗಾಗಿ ತಮಗೂ ವಂದನೆಗಳನ್ನು ಸಲ್ಲಿಸಿ ನಮ್ಮ ರಾಮಲಿಂಗಯ್ಯನವರು ಬಹಳ ಮಾತಾಡಿದ್ದಾರೆ. ನಾನು ಅಲ್ಲಿಗೋದ್ರೆ ಜಾಸ್ತಿ ಮಾತಾಡಬೇಕಾಗುತ್ತೆ ಅಂತ ಹೇಳಿ ನಾನೆಲ್ಲೂ ಮಾತಾಡಲ್ಲ ಹೆಚ್ಚಿಗೆ. ಆದರೂ ಇಲ್ಲೆಲ್ಲ ನೋಡಿದಾಗ ನನ್ನ ಆತ್ಮೀಯ ಮಿತ್ರರೆಲ್ಲ ಇಲ್ಲಿ ಸೇರಿದ್ದೀರಿ. ಭಾಳ ಪಾಂಡವಪುರದಿಂದ ಬಂದಿದ್ದಾರೆ, ಬೇರೆ ಬೇರೆ ತಾಲೂಕಿಂದೆಲ್ಲ ಬಂದಿದ್ದಾರೆ, ಶ್ರೀರಂಗಪಟ್ಟಣದಿಂದ ಬಂದಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಶ್ರೀಮತಿ ಮೀರಾ ಅವರಿಗೆ ಒಂದು ರೀತಿಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಒಂದು ರೀತಿಯಲ್ಲಿ ಆತ್ಮೀಯವಾದ ಒಂದು ಬಳಗ ಬೆಸೆದುಕೊಂಡಿದೆ. ಮತ್ತು ವಿಶೇಷವಾಗಿ ಸಾಹಿತ್ಯ ಸಮ್ಮೇಳನದ ಯಶಸ್ಸು ಯಾರ ಒಳ್ಳೆಯ ಹೃದಯದಿಂದ ಆಗಿದೆಯೋ ಗೊತ್ತಿಲ್ಲ. ನನಗನ್ನಿಸುತ್ತೆ ಅದರಲ್ಲಿ ಇವರು ಮದನಗರ ಒಳ್ಳೆಯ ಹೃದಯವಂತಿಕೆಯಿಂದ ಅದು ಹೆಚ್ಚು ಯಶಸ್ಸನ್ನು ಕಂಡಿದೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆ ಅಂತಂದರೆ ಸಮ್ಮೇಳನದ ಮುಂಚೆ ಏನೆಲ್ಲ ಗಾಳಿ ಸುದ್ದಿಗಳು, ಏನು ಒಂದು ರೀತಿಯಲ್ಲಿ ನಾವು ಎಲ್ಲೋ ಒಂದು ನೆನಪಿನ ಸಂಪುಟದ ಬೆಲ್ಲದ ಆರತಿಯಲ್ಲಿ ಮುಳುಗೋಗಿದ್ದ. ಆದರೆ ಎಕ್ಸಿಕ್ಯೂಟಿವ್ ಆಗಿ ದುಡಿಯೋರಂಥವರ ಕತೆ ಏನಾಗಬೇಕು? ಅಷ್ಟೊಂದು ವಿರೋಧ ಅಂತ ಅಲ್ಲ, ಆ ಭಿನ್ನಾಭಿಪ್ರಾಯಗಳ ನಡುವೆ ಭಾಳ ಯಶಸ್ವಿಯಾಗಿ ನಡೀತು. ಮತ್ತು ಮುಂದೆ ನೀವೇ ಮುಂದುವರೆದು ಸಭೆಗೆ ಹೋಗ್ತೀರಿ, ಆದರೆ ಅಲ್ಲಿ ಜಿಲ್ಲಾಧ್ಯಕ್ಷರಿಗೆ ಒಂದು ಸೂಚನೆ ಕೊಡಿ. ಮುಂದಿನ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ಗೋಷ್ಠಿಗಳು, ಸಾಹಿತ್ಯ ಯಾಕೆಂದರೆ ಗೌಣ ಆಗ್ತಾ ಇದೆ ಸಾಹಿತ್ಯ. ಹೀಗಾಗಿ ಅಂಥ ಒಂದು ಬೃಹತ್ ಸಮಾವೇಶದಲ್ಲಿ ಸಾಹಿತ್ಯ ಸಂಸ್ಕೃತಿಯ ಕಾರ್ಯಕ್ರಮವನ್ನು ಬೇರೆ ರೀತಿಯಲ್ಲಿ ನಾವು ನಿರೂಪಣೆ ಮಾಡಬೇಕಾಗಿದೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು, ನನಗೆ ನಿಜಕ್ಕೂ ಕೂಡ ಸಂತೋಷವಾಗ್ತಾ ಇದೆ. ನೀವು ನೀಡ್ತಾ ಇರುವ ಸನ್ಮಾನ ಜವಾಬ್ದಾರಿ ಹೆಚ್ಚಿಸುತ್ತಿದೆ ಎಂದರು.
ಈ ಥರ ಸಭೆಗಳೇನಾಗುತ್ತೆ, ಇದೊಂಥರ ಸಾಂದರ್ಭಿಕವಾಗಿ ಮೂಡಿ ಬರೋ ಕಾರಣದಿಂದ ಇದು ಒಂಥರ ನಮ್ಮ ನೆನಪುಗಳ ಮರುಜೋಡಣೆ ಆಗ್ಬಿಡುತ್ತೆ. ಹಾಗೆಯೇ ನಮ್ಮನ್ನೇ ನಾವು ಕಂಡುಕೊಳ್ತೀವಿ ಮತ್ತು ಬೇರೆಯವರ ಅಭಿಪ್ರಾಯದಲ್ಲಿ ನಾವು ಹೇಗಿದ್ದೇವೆ ಅನ್ನೋದು ಕೂಡ ಒಂದು ಅನಾವರಣ ಆಗುವಂಥದ್ದು. ಮತ್ತು ಈ ಒಂದು ನೆನಪುಗಳೇನಾಗುತ್ತೆ, ಒಂದು ಅನೇಕ ಕಾರ್ಯಕ್ಷೇತ್ರಗಳು ಇಂದ ಈ ನೆನಪುಗಳೆಲ್ಲ ಮುನ್ನೆಲೆಗೆ ಬಂದು ಒಂಥರ ಚದುರಿದ ಮೋಡಗಳು ಒಂದೆಡೆ ಸೇರಿ ಮಳೆ ಸುರಿಸಿದಂತೆ ನಮ್ಮ ಜೀವನದ ನೆನಪುಗಳು, ಹೊಳಪುಗಳು ಒಂಥರ ನೂರಾರು ಕತ್ತಲೆಯಲ್ಲಿ ನೂರಾರು ಮಿಣುಕು ಹುಳುಗಳಂತೆ ಪ್ರಜ್ವಲಿಸುತ್ತೆ. ಜೀವನದ ಸಾಮಾನ್ಯ ಘಟನೆಗಳು ಕೂಡ ಇಲ್ಲಿ ಏನೋ ಒಂದು ರೀತಿಯ ಹುರುಪನ್ನು, ತೇಜಸ್ಸನ್ನು ಕೊಡುತ್ತೆ ಇಲ್ಲಿ. ಹಾಗೆ ಇಲ್ಲಿ ನಿಜಕ್ಕೂ ನನಗೆ ಒಂದು ರೀತಿಯ ಅಪೂರ್ವ ಅನುಭವ. ಯಾಕೆಂದರೆ ನಾವು ಇಲ್ಲೇ ನಮ್ಮ ಟ್ರಸ್ಟ್ ಆಫೀಸಲ್ಲೇ ನಮ್ಮ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ವಿ. ಸೊ ಇವತ್ತು ಇಷ್ಟು ದೊಡ್ಡದಾಗಿ ಮಾಡಿರೋದಕ್ಕೆ ಎಲ್ರಿಗೂ ನಾನು ಒಂದು ಧನ್ಯವಾದಗಳನ್ನು ಹೇಳ್ತೇನೆ.
ಎಸ್ಪಿಇಟಿ ಸಮೂಹ ಸಂಸ್ಥೆ ಅನೇಕ ಗಣ್ಯರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸನ್ಮಾನಿಸಿ ಶುಭ ಕೋರಿದರು.
ಈ ಸಂದರ್ಭದಲ್ಲಿ ಎಸ್ಪಿಇಟಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಬಿ ಶಿವಲಿಂಗಯ್ಯ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು.